ಹನಿಮೂನ್ಗೆ ಹೋದ ಕಪಲ್ ಮಾಡಿದ್ದೇನು, ಹನಿಮೂನ್ ಏನ್ ಮಾಡ್ತಾರೆ ಅದನ್ನು ವಿಡಿಯೋ ಮಾಡಿದ, ಅದನ್ನ ಹಾಕ್ಬಿಡ್ತಾರೆ. ನೆಕ್ಸ್ಟ್ ಜನರೇಷನ್ ಹನಿಮೂನ್ಲಿ ಮಾಡಕ್ಕೆ ಶುರು ಮಾಡಿದ ಸೊ ಅದು ಲವ್ ಮಾಡಿದ ಗಂಡ ಹೆಂಡತಿ, ಇದು ಕೂಡ ನಾನು ಅದಕ್ಕೆ ಯಾವುದು ಹಾಕ್ತಾ ಇಲ್ಲ ಸರ್. ಹನಿಮೂನ್ಗೆ ಹೋಗಿ ಇವರಿಬ್ರು ಮಾಡಿದ್ದೇನು, pratham ಮತ್ತು ಅವ್ರ ಹೆಂಡತಿ ಮಾಡಿದ್ದು ಇದೇ, ಇದೆಲ್ಲ ನಾನು ಮಾಡ್ಸಲ್ಲ. ಮಾಲ್ಡೀವ್ಸ್ ಗಂಡ ಹೆಂಡತಿ ಮಾಡಿದ್ದೇನು, ಇದೆಲ್ಲ ನಾನು ಹಾಕ್ಸಲ್ಲ ಸರ್. ಇಂಥದ್ದೆಲ್ಲ ನನ್ನ ಜೀವನದಲ್ಲಿ ನೀವು ನೋಡಕ್ಕೂ ಆಗಲ್ಲ ಸರ್. ನಾವು ಹುಲಿ ಸಿಂಹ ಹುಡ್ಸರು ಹೇಳ್ಕೊಡೋದು ನೋಡಪ್ಪ, ಯಾರು ಮಾಡ್ದ ನಾನು ಮಾಡ್ಬಿಡಿದೀನಿ ಅಂತ. ಸೊ ಪ್ರೆಗ್ನೆಂಟ್ ಅದೊಂದು, ಪ್ರೆಗ್ನೆಂಟ್ ಆಗಿದ್ದ ಹೆಂಗೆ ನೋಡಿದ್ರ ಮಗು ಹುಟ್ಟಿದ್ದೆ, ಆ ಮಗು ಜೊತ್ಕೊಂಡಿದ್ದು, ಆಮೇಲೆ ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡ್ತಾರದು ಇನ್ಸ್ಟಾಗ್ರಾಮ್ ಅಲ್ಲಿ, ಇದು ಯಾವುದು ಇಂಥದ್ದೆಲ್ಲ ಅದು ಖಾಸಗಿತನ. ಏಯ್ ನೀ ಇದು ಮಾಡಬೇಡ ಕಣೋ. ಈಗ ಒಂದು ಮಗು ಫಾರ್ ಎಕ್ಸಾಂಪಲ್, ಈಗ ಮದುವೆ ಆದ ತಕ್ಷಣ ಹೆಂಡತಿ ಜೊತೆ ತಪ್ಕೊಳ್ಳೋದು, ಹನಿಮೂನ್ಗೆ ಹೋದಪ್ಪ ಈ ಕಪಲ್ ಹನಿಮೂನ್ಲಿ ಮಾಡಿದ್ದೇನು, ಏನು ಮಾಡ್ತಾರೆ ಸರ್ ಹನಿಮೂನ್ಲಿ? ನಾನು ಪ್ರಶ್ನೆ ಹೇಳಿ, ಈ ಕಪಲ್ ಹನಿಮೂನ್ಲಿ ಮಾಡಿದ್ದೇನು, ಮಾಲ್ಡೀವ್ಸ್ಲಿ ಮಾಡಿದ್ದೇನು, ಏನು ಮಾಡಿದ್ರು ಅಲ್ಲ, ಏನು ಮಾಡ್ತಾರೆ ಹೇಳಿ? ಅದನ್ನು ಕಟ್ಕೊಂಡು ಕೂಡ ಹಾಕ್ಬಿಡಿ, ಕ್ಯಾಮ್ರಾ ಮಾಡ್ಕೊಂಡು ಇನ್ನೇನ್ರಿ ಹೋಗೋದು. ಇದು ಹೆಂಗಾಗೋಗಿದೆ, ಅವ್ರ ಪ್ರೈವೇಸಿ ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ ಬಿಡಿ, ಅವರಿಬ್ರು ಏನು ಮಾಡ್ತಾರೋ ಅದನ್ನು ಹಾಕ್ಬಿಡಿ. ಮಾಲ್ಡೀವ್ಸ್ಲಿ ಮಾಡಿದ್ದೇನು, ಹನಿಮೂನ್ಗೆ ಹೋಗಿ ಅವರಿಬ್ರು ಮಾಡಿದ್ದೇನು, ಏನು ಮಾಡಿದ್ರು ಮಾಡ್ಕೊಳ್ಳಿ ಅದನ್ನು. ಅಂದರೆ ಹೆಂಗೆ ಗೊತ್ತಾ, ತಮ್ಮ ಖಾಸಗಿ ಜೀವನ ಇವರು ಅಷ್ಟೇ ಬೇಕು ಅಂತ ಬಿಟ್ಕೊಂಡವ್ರು ಸಾಗ್ಲು. ಈಗ ಏನಾಗಿದೆ ಗೊತ್ತಾ, ಯಾವುದೋ ಒಂದು ಬಾಂಡಿಂಗ್ ಅದನ್ನು ಮಾರ್ಕೆಟಿಂಗ್ ಇದು ಹಂಗಾಗಿದೆ. ನೀವು ಹೇಳಿದ್ರಲ್ಲ ಪಪರಾಜಿ, ಅದು ಮಾರ್ಕೆಟಿಂಗ್ ಆಗಿದೆ. ಯೂಟ್ಯೂಬ್ ನೀವು ಹೇಳಿದ್ರಲ್ಲ ಅದು ಹಂಗಾಗೋಗಿದೆ. ಸೊ ಜೊತೆ ಕಲಾವಿದರು ಹಂಗೆ ಆಗಿದ್ದಾರೆ ಸರ್. ಅದೇ ಕಾರಣಕ್ಕೆ ಕಾರ್ಪೊರೇಟ್ ಸಂಸ್ಕೃತಿ ನಮ್ಮ ಕನ್ನಡಕ್ಕೆ ಬಂತು ಅಷ್ಟೇ. ಇದರಲ್ಲಿ ನಾವು ಸ್ಟಾರ್ಸ್ಗಳದ್ದು ತಪ್ಪು ಅಂತ ಹೇಳೋಕ್ಕಲ್ಲ. ಇವ್ರು ಹೇಳಿದಲ್ಲ ಜಿಮ್ಗೆ ಹೋಗಿ ಮಾಡಿದ್ದೇನೆ, ಜಿಮ್ಗೆ ಹೋಗ್ಬೇಕಾರೆ ಈ ನಟಿ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ದು ನೋಡ್ರಿ ಬೆಚ್ಚಿ ಬೀಳ್ತೀರಾ. ನಾನು ಯಾಕಪ್ಪ ಬೆಚ್ಚಿ ಬೀಳಲಿ, ನಾನು ಯಾಕೆ ಬೆಚ್ಚಿ ಬೀಳ್ಬೇಕು ಹೇಳಿ? ಅವಳು ವರ್ಕೌಟ್ ಮಾಡಿದ್ರೆ ನಾನು ಯಾಕೆ ಬೆಚ್ಚಿ ಬೀಳಬೇಕು? ಹನಿಮೂನ್ ಫೋಟೋ ನೋಡಿ ಶಾಕ್. ಇವ್ರು ಹನಿಮೂನ್ಗೆ ಹೋಗಿದ್ದು ನೋಡಿದ್ರೆ ಅಲ್ಲ, ಅವರು ಗಂಡ ಹೆಂಡತಿ ಹೆಂಡತಿ ಅವನ ಜೊತೆಗೆ ಹೋಗೋರೆ, ನಾನು ಯಾಕೆ ಶಾಕ್ ಆಗಬೇಕು? ಏನು ನನ್ನ ಹಳೆ ಗರ್ಲ್ ಫ್ರೆಂಡ್ ಅವ್ಳು ನೋಡ್ಕೊಂಡು ಶಾಕ್ ಆಗೋಕ್ಕೆ? ಇಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಇವರಿಬ್ರು ಹನಿಮೂನ್ ಫೋಟೋ ವೈರಲ್, ಅವರಿಬ್ಬರು ಫೋಟೋ ನೋಡಿದ್ರೆ ಶಾಕ್ ಆಯ್ತೀರಾ ಅಂತ. ಅವರಿಬ್ಬರು ಹನಿಮೂನ್ಗೆ ಹೋದ್ರೆ ನಾನು ಯಾಕೆ ಶಾಕ್ ಆಗಬೇಕು? ಯಾರಾದರೂ ಹೋಗ್ಲಿ ಆಳದವು, ನಾನು ಯಾಕೆ ಶಾಕ್ ಆಗ್ಬೇಕು ಹೇಳಿ? ಏನು ನನ್ನ ಹಳೆ ಗರ್ಲ್ ಫ್ರೆಂಡಾ ಅವಳು, ಅಥವಾ ನನ್ನ ಹಳೆ ಬಾಯ್ ಫ್ರೆಂಡ್ ಆಯಿತು, ಅಥವಾ ನಾನೇನಾರು ಅವ್ರ ಮದುವೆಗೆ ತೊಂದರೆ ಕೊಡೋಣ, ನಾನು ಯಾಕೆ ಶಾಕ್? ಅಂದರೆ ಸೋಷಿಯಲ್ ಮೀಡಿಯಾಗೆ ಇದೇ ಥರ ನನಗಲ್ಲ ಸರ್, ಒಂದು ಏಳು ಲಕ್ಷ ಕೋಟಿ ಜನಕ್ಕೂ ಹಿಂಗೆ ಬರ್ತದೆ. ಇವ್ರು ಹಿಂಗೆ ಹಾಕಿಸ್ಕೊತಾರೆ, ಅವ್ರು ಹಂಗೆ ಹಾಕ್ತಾರೆ, ಅದಕ್ಕೆ ತಕ್ಕಂತೆ ಜನ ಹಂಗೆ ರಿಯಾಕ್ಟ್ ಮಾಡ್ತಾರೆ. ಸೊ ಹಿಂಗಾಗಿದೆ. ಇದ್ರಲ್ಲಿ ಜನರ ತಪ್ಪು ಅಂತ ಹೆಂಗೆ ಹೇಳ್ತೀನಿ ನೀವು ಸರ್? ನಾನು ಆ ಫೋಟೋ ತೆಗೆದೆ ಹಾಕದೆ ಬರ್ತದ ಸರ್ ಹೊರಗಡೆಗೆ? ಆಮೇಲೆ ಮಗು ಆದ ತಕ್ಷಣ, ಪ್ರೆಗ್ನೆಂಟ್ ಆದ ತಕ್ಷಣ ಯಾರೂ ಮಾಡದೇ ಇರೋದು ನಾನು ಮಾಡಿದ್ದೇನೆ, ಪ್ರಪಂಚದಲ್ಲಿ ಯಾರು ಹುಡ್ಸ್ತಾರೆ ನಾನು ಹುಡ್ಸ್ಬಿಟ್ಟಿದ್ದೀನಿ, ಹುಲಿ ಸಿಂಹ ಹುಡ್ಸು ನಾ ಹೇಳ್ಕೊ ಓಡಾಡ್ತೀನಿ, ನೋಡಪ್ಪ ಹುಲಿ ಸಿಂಹನ ಹುಡ್ಸಿದ್ದೀನಿ ಅಂತ. pratham ಸಾಮಾನ್ಯ ರೀ. ನಾವು ರೀ, ಭಾರತ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಅಧಿಕೃತವಾಗಿ, ಅನಧಿಕೃತವಾಗಿ ಎಷ್ಟು ಹುಟ್ಟವು ಮುಂಡೆವು ನಂಗೆ ಗೊತ್ತಿಲ್ಲ ಅಲ್ವಾ? ಹುಲಿ ಎಷ್ಟೈತೆ? ಸಾವಿರದ ನೂರು ಚಿಲ್ಲರೆ ಇದೆ. ನೂರು ಕೋಟಿ ಜನಸಂಖ್ಯೆಗೆ ಬರೀ ನೂರೇ ನೂರು ಹುಲಿ ಇರೋದು, ಸಾವಿರ ಹುಲಿ ಇರೋದು. ಸೊ ಆದ್ರಿಂದ ನಾವು ಹುಲಿ ಸಿಂಹ ಹುಡ್ಸ್ರೆ ಹೇಳ್ಕೊಡಾಡ್ಬಿಡು, ನೋಡಪ್ಪ ಯಾರು ಮಾಡಿದ್ರೆ ನಾನು ಮಾಡ್ಬಿಟ್ಟಿದ್ದೀನಿ ಅಂತ. ಸೊ ಪ್ರೆಗ್ನೆಂಟ್ ಅದೊಂದು, ಪ್ರೆಗ್ನೆಂಟ್ ಆಗಿದ್ದು ಹೆಂಗೆ ನೋಡಿದ್ರ ಮಗು ಹುಟ್ಟಿದ್ದೆ, ಆ ಮಗು ಜೊತ್ಕೊಂಡಿದ್ದು, ಆಮೇಲೆ ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡ್ತಾರದು ಇನ್ಸ್ಟಾಗ್ರಾಮಲ್ಲಿ, ಇದು ಯಾವುದು ಇಂಥದ್ದೆಲ್ಲ ಅದು ಖಾಸಗಿತನ. ನಾವು ಹಾಕೊಂಡು ಹಾಕೊಂಡು ಜನಕ್ಕೆ ಅಭ್ಯಾಸ ಮಾಡಿಸೋದಕ್ಕೆ ಜನನೂ ಹಂಗೆ ಆಡ್ತಾರೆ ಅಲ್ವಾ?
ಫಾರಿನ್ಲಿ ಹನಿಮೂನ್ಗೆ ಹೋಗಿ ಮಾಡಿದ್ದೇನು ಅಂತ ಒಂದು ಸ್ಟೇಟಸ್ ಅವರೇ ಹಾಕ್ತಾರೆ, ಮಾಧ್ಯಮದಲ್ಲಿ ಬರ್ತದೆ. ಹನಿಮೂನ್ಗೆ ಹೋಗಿ ಯಾಕೆ ಗೊತ್ತಿಲ್ಲಪ್ಪ ಹೇಳಿ, ಏನು ಮಾಡಿದ್ರೆ ಹೇಳಿ, ನಂಗೆ ಗೊತ್ತಿಲ್ಲ ಹೇಳ್ಕೊಡಿ ಈಗ. ಅಲ್ಲ ಏನು ಮಾಡಿದ್ರೆ ಹೇಳಿ, ಇವ್ರು ಹಿಂಗೆ ವಿಷಯ ಹೋಗಿದೆ ಅಂತ ಇವ್ರು ಇವ್ರ ಪಾಡಿಗೆ ಹೋಗಿದ್ದು ಬರ್ಬೇಕು ತಾನೆ. ಅದನ್ನ ಹೇಳಿ ಏನು ಹೊಟ್ಟೆ ಉರ್ಸಕ್ಕ, ಈಗ ನಮ್ಮ ಹೊಟ್ಟೆ ಉರ್ಸಕ್ಕ ಅವ್ರು ಆಗ್ತಾ ಇರೋದು. ನನಗೇನು ಬೇಜಾರಾಗಲ್ಲಪ್ಪ, ಯಾರು ಹನಿಮೂನ್ಗೋರು ಬೇಜಾರಾಗಲ್ಲ. ಏನು ನಾನೇನು ಅವ್ರ ಗಂಡ ಬೇಕಾಯ್ತಾ, ಇಲ್ಲ ನನ್ನ ಹಳೆ ಗರ್ಲ್ ಫ್ರೆಂಡಾ, ಇಲ್ಲ ತಾನೆ. ಸೊ ಹಿಂಗೆ ಆಗಿರೋದಕ್ಕೆ ಜನನ ಹಂಗೆ ಆಡ್ತಾರೆ. ನೀವು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನಮ್ಗೆ ಯಾರು ಹನಿಮೂನ್ಗೆ ಹೋದ್ರು ಬೇಜಾರಾಗಲ್ಲ, ಯಾರು ಹನಿಮೂನ್ ಮುಗಿಸ್ಕೊಂಡ್ರು ಬೇಜಾರಾಗಲ್ಲ. ನಾವು ಎಲ್ಲ ನೋಡಿ ಸಾಕಾಗಿ ನಮ್ಮ ಕೆಲಸನ ಮಾಡ್ಕೊ ಹೋಯ್ತೀವಿ. ನೋಡಿ ಸರ್, ಎಲ್ಲರೂ ಒಂದು ಕಡೆ, ನನ್ನ ವೈಫ್ ಒಂದು ಕಡೆ ಬಂದಿರೋ ನೋಡಿದ್ರೆ ನೆನ್ನೆ ನಂಬ್ತೀರಾ? ತುಂಬ ಹೆಮ್ಮೆಯಿಂದ, ಡಬ್ಬಲ್ ಅಹಂಕಾರದಿಂದ, ಅಷ್ಟೇ ಗೌರವದಿಂದ ಹೇಳ್ತೀನಿ. ನಂದು ಶಕ್ತಿಧಾಮ ಅನ್ನೋದು ಬಹಳ ಪ್ರೈಡ್ ಅದು ಸರ್. ಅದು ಅಪ್ಪು ಸರಿಂದ ಕನ್ಸನ ಪ್ರಾಜೆಕ್ಟು ಶಿವಣ್ಣ ಇವತ್ತು ಅದ್ಭುತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಶಿವ ಶಕ್ತಿಧಾಮ. ನಿಮಗೆ ಸೆಂಚುರಿ ಸ್ಟಾರ್ ಆಗಿ ಸಿನಿಮಾದಲ್ಲಿ ಸಿಗ್ತಾರೆ ಶಿವರಾಜ್ ಕುಮಾರ್. ಅದೇ ಶಿವಣ್ಣ ಶಕ್ತಿಧಾಮದಲ್ಲಿ ಒಬ್ಬ ಕೆಲಸಕಾರಕ್ಕೆ ಸಿಗ್ತಾರೆ, ಗೊತ್ತಾ ನಿಮಗಿದು? ಶಕ್ತಿಧಾಮದ ಏ ಇಡಮ್ಮ ಪ್ಲೇಟ್ಸಲ್ಲಿ ನಾನೇ ತಗೊಂಡೋಗಿರ್ತೀನಮ್ಮ. ಇದು ನನ್ನ ಕಣ್ಣೆದುರು ನೋಡಿರೋದು. ನನ್ನ ಜೀವನದ ಲೈಫ್ನ ಬೆಸ್ಟ್ ಮೂಮೆಂಟ್ ಎರಡು ಸರ್. ನಾನು ಹೀರೋ ಆಗಿದ್ದಲ್ಲ ಸರ್, ಇದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಮೊದಲನೇದು ನಾನು bigg boss ಹೋಗಿದ್ದಿನ, ಗೆದ್ದಿದ್ದು ಅಂತಾರೆ, ನೋ ರಾಂಗ್. bigg boss ಹೋಗಿದ್ದು ಬೆಸ್ಟ್ ಮೂಮೆಂಟ್ ಆದರೆ ನಂಗೆ ಲೈಫ್ ಚೇಂಜ್ ಮಾಡ್ತು. ಶಕ್ತಿಧಾಮದ ಸ್ವತಂತ್ರ ದಿನಾಚರಣೆ ಈ ಸಲ ಎಪ್ಪತ್ತೆಂಟನೇ ವರ್ಷದ ಫ್ಲಾಗ್ ಹಾಸ್ಟಿಂಗ್ ಶಿವಣ್ಣ ನನ್ನ ಕೈಲಿ ಮಾಡಿಸಿದ್ರು. The most memorable day in my life. Shivanna is a number one celebrity, is a big star. ಅವರೇ ಸ್ಟಾರ್ ಆಗಿದ್ಕೊಂಡು ನನ್ನ ಕೈಲಿ ಯಾಕೆ ಸರ್ ಅದು ಫ್ಲಾಗ್ ಹಾಸ್ಟಿಂಗ್ ಮಾಡಿಸ್ತಾರೆ? ಸೊ ನನ್ನ ಮೆಮೊರಬಲ್ ಡೇ. ಸೊ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ ಅದೆಲ್ಲ ಕೆಲವು ಮೆಮೊರೀಸ್ ನನಗಲ್ಲಿ ಕೊಟ್ಟಿದ್ದಾರೆ ಆ್ಯಂಡ್ I'm very grateful. ತುಂಬ ಹೆಮ್ಮೆ ಇದೆ. ಅದೆಲ್ಲ ಒಂದು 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 ಗಳಿಗೆ, ಅದು ಒಂದು ಘಟ್ಟ, ಅದು ನಂಗೆ ಅದೆಲ್ಲವೂ ಒಂದು ಆಗಿದೆ. ಈಗ ಅದರಿಂದ ನಂಗೇನು ಸ್ಪೆಷಲ್ ಅನ್ಸಲ್ಲ ಸರ್. ಇಂಥ ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಈಗ ಅಲ್ಲಿ ಹೋದಾಗ ನೋಡಿ, ಒಂದು ಕ್ಯಾಮ್ರಾ ತೊಗೊಂಬಂದಿರಲ್ಲ ಸರ್. ಶಕ್ತಿಧಾಮದ ಮಕ್ಕಳ ಮುಂದೆ ನಿಮಗೆ ಶಿವರಾಜ್ ಕುಮಾರ್ ಹ್ಯಾಟ್ರಿಕ್ ಇರೋ ಆಗಲ್ಲ. ಒಬ್ಬ ಸಾಮಾನ್ಯ ಕೆಲಸದವರಾಗಿ, ಒಬ್ಬ ಸಾಮಾನ್ಯ ಹುಡುಗರಾಗಿ, ಒಬ್ಬ ಅಲ್ಲಿನ ಮಕ್ಕಳ ಜೊತೆ ಮಗುವಾಗಿದ್ದಂಥ ಶಿವ ಸಿ ಬೇಕೇ ಬೇಕು ಪಬ್ಲಿಸಿಟಿನ ಮಾಡೋಕೆ ನೂರಿದೆ ಸರ್. ಅವ್ರದ್ದೆಲ್ಲ ಮಾಡಿ ನನಗೆ ಅದೊಂದು ಅವಕಾಶ ಕೊಟ್ಟರೆ I'm very happy and I'm very grateful. ಇದೆಲ್ಲ ಕೆಲವು ಸಿಕ್ಕಿದೆ ಸರ್ ನಂಗೆ ಮೆಮೊರೀಸ್. ಅದಿರ್ಬೇಕಾದ್ರೆ ನನಗೆ ಯಾಕೆ ಸರ್ ಬೇರೆ ಆಗಬೇಕು? ನೀವು ಹೇಳ್ದಂಗೆ ಅದೆಲ್ಲ ನಾನು ಯಾಕೆ ಹಿಂದೆ ಹೋಗಿ ಕರ್ಕ ಹನಿಮೂನ್ಗೆ ಹೋದೋ ಕಪಲ್ ಮಾಡಿದ್ದೇನು, ಹನಿಮೂನ್ಲಿ ಏನು ಮಾಡ್ತಾರೆ ಅದನ್ನೂ ವೀಡಿಯೋ ಮಾಡ್ದ, ಅದನ್ನೂ ಹಾಕ್ಬಿಡ್ತಾರೆ. ನೆಕ್ಸ್ಟ್ ಜನ್ರೇಷನ್ ಹನಿಮೂನ್ಲಿ ಮಾಡೋಕ್ಕೆ ಶುರು ಮಾಡಿದ ಸರ್, ಅದು ಲವ್ ಮಾಡಿದೆ ಗಂಡ ಹೆಂಡತಿ, ಇದು ಕೂಡ ಹಾಕ್ ನಾನು ಅದಕ್ಕೆ ಯಾವುದು ಹಾಕ್ತಾ ಇಲ್ಲ ಸರ್. ಅಲ್ಲಿಗೆ ಶಿವಣ್ಣ ಕರೆದು ಫೋನ್ ಮಾಡಿದ್ರು, ನನಗೆ ಬಾನುಗೆ ಫೋನ್ ಮಾಡಿದ್ರು ನಮ್ಮ ವೈಫ್ಗೆ, ಇದು ಶಕ್ತಿಧಾಮದ ಫ್ಲಾಗ್ ಹಾಸ್ಟಿಂಗ್ ನೀನು ಮತ್ತೆ pratham ಬರಬೇಕಮ್ಮ ಅಂದರು. ಬಂದ್ವಿ. ನನ್ನ ಜೀವನದ ಮರೆಯೋಕ್ಕಾಗ್ದಿರೋ ಗಿಫ್ಟ್ ಕೊಟ್ಟರು. ಮೊನ್ನೆ ಸರ್ಕಾರಿ ಶಾಲೆಯಲ್ಲಿ ಒಂದು ಇದನ್ನು ಕಟ್ಸಿದ್ವಿ ಸರ್ ನಾವು, ಇದ್ರ ಯಾವುದೋ ಗೌ ಗೌರಿಬಿದನೂರಿಂದ ಮುಂದೆ ಒಂದು ಗೌರ್ಮೆಂಟ್ ಸ್ಕೂಲ್ದು ಬಿಲ್ಡಿಂಗು, ಅದಕ್ಕೆ ಕಾಂಪೌಂಡ್ ಹಾಕ್ಸೋಕ್ಕೆ ಈ ಕಾರ್ಯಕ್ರಮ ನನ್ನ ವೈಫ್ ಹೋಗಿ ಲಾಂಚ್ ಮಾಡಿ ಬಂತು. ಎಲ್ಲಾದರೂ ಬಂದ್ರೆ ಕ್ಯಾಮ್ರಾಗೆ ಎಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೇಳಿದ್ರು ಗೊತ್ತಾ, ಯಾವುದಕ್ಕೂ ಹುಡುಗಿ ಹೋಗಿಲ್ಲ. ಸಿ, ನಮ್ಮ ಸೌಂದರ್ಯ, ನಮ್ಮ ಸಂತೋಷ, ಖುಷಿನ ಹುಡುಕಬೇಕು. ಫಾರಿನ್ಲಿ ಮಾಡಿದ್ದೇನು, ಇಬ್ಬರು ಪಕ್ಕದಲ್ಲಿ ಕೂತ್ಕೊಳ್ಳೋದೊಂದು ವಿಡಿಯೋ, ಇಬ್ಬರು ಕೂತ್ಕೊಂಡು ನಿಮ್ಮನ್ನ ರೂಮಲ್ಲಿ ಹೋಗಿದ್ದು ಹೆಂಗೆ, ಬೆಡ್ರೂಮಲ್ಲಿ ಆಗಿದ್ದೇನು, ಇಂಥದ್ದು ಹಾಕೊಳಕ್ಕೆ ನನಗೆ ಆಸಕ್ತಿ ಇಲ್ಲ ಸರ್. ಏನಾರು ಸರ್ ಇವ್ರು ಮಾಡಿದ್ದಕ್ಕೆ ಸರ್ ಯೂಟ್ಯೂಬರ್ಸು ಅವರೇ ಹಂಗೆ ಹಾಕ್ತಾರೆ, ಅದಕ್ಕೆ ತಕ್ಕಂಥ ಸ್ಟೈಲ್.
ನೀವು ನೋಡ್ತಿರ್ತಾರ ಸೋಷಿಯಲ್ ಮೀಡಿಯಾದಲ್ಲಿ pratham ಸೀದಾ ಸಾದಾ pratham ಎಷ್ಟು ಸಿಂಪಲ್ ಆಗಿ ನಡ್ಕೊಂಡು ಬಂದ್ರು ಗೊತ್ತಾ?
Pratham ಎಷ್ಟು ಸಿಂಪಲ್ ಆಗಿ ಊಟ ಮಾಡಿದ್ರು ಗೊತ್ತ.
ಸರ್ ನಂದು ನಿಮಗೆ ನೆನಪಿದೆಯಾ? ನಿಮಗೆ ನೆನಪಿಲ್ಲ ಅಂದ್ಕೊಂಡ್ರೆ ಹೇಳ್ತೀನಿ. ನನ್ನ ಹತ್ರ ಒಂದು ಎಂಟುನೂರಿಂದ ಒಂಬೈನೂರು ರೂಪಾಯ್ದು ಒಂದು ಪ್ಯಾಂಟ್ ಹಾಕ್ತೀನಿ ಸರ್. ಹಾಕಿದ್ರೆ ಒಂದು ಐನೂರು ಆರುನೂರು ರೂಪಾಯ್ದು ಒಂದು ಚಪ್ಪಲಿ ಇಲ್ಲ ಶೂ ಅಷ್ಟೇ, ಬಿಟ್ಟರೆ ಒಂದು ಟೀ ಶರ್ಟ್ ಸಿಂಪಲ್ಲಾಗಿ ಸರ್. ನನಗೆ ಹೋಗ್ತೀನಿ ಅಂದರೆ ಏನು ಬೇಕು ಎಲ್ಲವೂ ಫ್ರೀ ಸಿಗುತ್ತೆ ಸರ್. ಯಾವ್ದಾದ್ರು ಬಾರ್ಗೆ ಹೋದರೆ ಫ್ರೀ ಅಲ್ವಾ ಕುಡಿಯೋಕ್ಕೆ? ನಾನು ಲೈಫಲ್ಲಿ ಕುಡ್ದಿಲ್ಲ ಸರ್. ನನ್ನ ಹತ್ರ ಇಲ್ಲದೇ ಇರೋಷ್ಟು ಡ್ರಿಂಕ್ಸ್ ಯಾರ ಹತ್ರನೂ ಇಲ್ಲ ಸರ್, ನನ್ನ ಹತ್ರ ಇರೋಷ್ಟು. ಆಯಿತಾ ಸರ್? ಎಲ್ಲಿ ಹೋಗ್ತೀನಿ ಕರ್ಕೊಂಡು ಹೋಗೋಕೆ ನನ್ನ ಒಂದು ಟೀಮ್ ಇದೆ ಸರ್. ಫಾರಿನ್ ಹೋಗ್ತೀನಿ ಅಂದರೆ ಟುಪುಕ್ಕನ್ನು ಕರ್ಕೊಂಡು ಹೋಗೋಕ್ಕೆ ನನ್ನ ಕಾಂಟ್ಯಾಕ್ಟ್ಸ್ ಹಂಗಿದೆ ಸರ್. ಇವತ್ತಿಗೂ ಬದುಕೋಕೆ ಏನು ಬೇಕು ಸುಂದರನ ನಾನು ಹುಡ್ಕೊಂಡಿದ್ದೀನಿ. And I'm very happy that what I'm today. ಅದೇ ಹೇಳಿದ್ನಲ್ಲ, ಈಗ ನಿಮ್ಗೊಂದೇ ಎರಡು ಪ್ರಶ್ನೆ ಕೇಳಿದ್ರು. ಅದು ನಿಮ್ಮ ನಾವು ಎಲ್ಲೂ ಹೋಗೇ ಇಲ್ಲ ಸರ್. ಮುಂದಿನ ವಾರ ಇದಕ್ಕೆ ಹೋಗ್ತಾ ಇದ್ವಿ ನಾವು, ಯಾವುದೋ ಅಯೋಧ್ಯೆ ರಾಮ ಮಂದಿರ. Because of D K D ಹೋಗೋಕ್ಕಾಗಲ್ಲ, ಯಾಕೆಂದ್ರೆ three days shoe rehearsals one day shoot ಇತ್ತು ಅಂತ. ಸೊ ಈಗ ಹೋಗ್ತಾ ಇದ್ವಿ. ಅದು ಬಿಟ್ಟರೆ ಇಲ್ಲ ಸರ್. ಹನಿಮೂನ್ಗೆ ಹೋಗಿ ಇವರಿಬ್ಬರು ಮಾಡಿದ್ದೇನು, pratham ಮತ್ತು ಅವ್ರ ಹೆಂಡತಿ ಮಾಡಿದ್ದು ಇದೇ, ಇದೆಲ್ಲ ನಾನು ಮಾಡ್ಸಲ್ಲ ಸರ್. ಮಾಲ್ಡೀವ್ಸ್ಲಿ ಗಂಡ ಹೆಂಡತಿ ಮಾಡಿದ್ದೇನು, ಇದೆಲ್ಲ ನಾನು ಹಾಕ್ಸಲ್ಲ ಸರ್. ಇಂಥದ್ದೆಲ್ಲ ನನ್ನ ಜೀವನದಲ್ಲಿ ನೀವು ನೋಡೋಕ್ಕೂ ಆಗಲ್ಲ ಸರ್. ಇದ್ರಲ್ಲಿ ಯಾವುದಕ್ಕೂ ನಂಗೆ ಆಸಕ್ತಿ ಇಲ್ಲ ಸರ್. ಅಕ್ಟೋಬರ್ ಇಪ್ಪತ್ತೇಳು ನಂಗೊಂದು ಮೆಸೇಜ್ ಕಳಿಸಿರು ಬಾಸ್, ನಂಗೆ ಅದು ಇನ್ನೂ ಆ ಮೆಸೇಜ್ ಇನ್ನೂ ಇದೆ. ಅಕ್ಟೋಬರ್ ಇಪ್ಪತ್ತೆಂಟು ಗುರುಕಿರಣ್ ಅವ್ರ ಬರ್ತ್ಡೇ ಪಾರ್ಟಿ. ಆ ದಿನ ಅವ್ರು ನಂಗೆ ವಾಟ್ಸಪ್ ಮೆಸೇಜ್ ಕಳ್ಸರು. ಒಂದು ಮಾತು ಹೇಳ್ತೀನಿ ಕೇಳಿ. ಅವ್ರು ಏನೋ ಕೆಲವು ಆಡಿಯೋ ಪ್ರೀತಿಯಿಂದ ಕಳಿಸಿದ್ದಾರೆ ಸರ್. ನಾನು ಅಪ್ಪು ಅವ್ರನ್ನ ಮಾರ್ಕೆಟಿಂಗ್ ಇಟ್ಕೊಳ್ಳಲ್ಲ ಸರ್, ನನಗೆ ಹೆಮ್ಮೆ ಇದೆ ಸರ್. ಯಾಕೆಂದರೆ ಅವ್ರೇನೋ ಕಿವಿಲಿ ಆಡಿಯೋ ಮೆಸೇಜ್ ಕಳಿಸಿರ್ತಾರೆ, ಅದು ನನಗೆ ಹೇಳಿರೋದು ಕಿವಿಲಿ, ಏನೋ pratham ಅನ್ಕೊಂಡು ಹೇಳ್ದೆ, ನೀನು ಕೇಳಪ್ಪ ಅಂತ ಹೇಳೋ ಹೇಳಿ ಹೇಳಿದ್ದಾರೆ ಪ್ರೀತಿಯಿಂದ. ಅದು ನನ್ನಲ್ಲೇ ಇರುತ್ತೆ ಸರ್. ನಾನು ಸತ್ತಾಗ ನನ್ನ ಜೊತೆ ಸತ್ತೋಗುತ್ತೆ. ನೋಡಿ ಅಪ್ಪುಗೂ ನನಗೂ ಹೆಂಗಿತ್ತು ಗೊತ್ತಾ ಬಾಂಡಿಂಗ್, ನೋಡ್ತೀರಾ ಈ ಆಡಿಯೋ ಬಿಡ್ಲಾ ಅಂತ ಹೇಳಿ ಹಾಕಿ. ಇದೆಲ್ಲ ಇಲ್ಲ ಸರ್. ಅಪ್ಪು ನನ್ನ ಸಿನಿಮಾ ಬೈಟ್ಸ್ ಕೊಟ್ಟಿದ್ದಾರೆ, ಅದು ನೂರು ಜನ ನೋಡ್ಲಿ ಕಣೋ pratham ಅಂತ ಕೊಟ್ಟಿರೋದು ಅದಿದೆ. ನನಗೆ ಕಿವಿಲಿ ಏನು ಹೇಳಿದಾರೋ ನನ್ನಲ್ಲೇ ಇರುತ್ತೆ ಸರ್. ಅದು ಹಂಗಿರಬೇಕು ಯಾವ.